ಸ್ತ್ರೀಯರಲ್ಲೆಲ್ಲ ಧನ್ಯಳು ಮಾತೆ ಮರಿಯ. ಧರ್ಮಸಭೆಯು ಇಂದು ಮಾತೆ ಮರಿಯಳ ಸ್ವರ್ಗ ಸ್ವೀಕಾರದ ಮಹೋತ್ಸವವನ್ನು ಆಚರಿಸುತ್ತಾ ನಮ್ಮ ರಾಷ್ಟ್ರ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿ ರಾಷ್ಟ್ರಕ್ಕಾಗಿ ಸ್ವರ್ಗೀಯ ಮಾತೆಯ ಮುಖಾಂತರ ತನ್ನ ಪುತ್ರ ಯೇಸುಕ್ರಿಸ್ತರಲ್ಲಿ ಪ್ರಾರ್ಥಿಸುತ್ತಿದ್ದೇವೆ. ನಮ್ಮನ್ನು ಹೊತ್ತು ಹೆತ್ತು ಸಾಕಿ ಸಲಹಿದ ನಮ್ಮ ತಾಯಂದಿರಿಗೆ ನಾವು ನಮ್ಮ ಜೀವನದ ಅತಿಶ್ರೇಷ್ಠ ಗೌರವ ಪ್ರೀತಿ ನೀಡಲು ಬಯಸಿದರೆ ದೇವಪುತ್ರ ಯೇಸುವಿಗೆ ತನ್ನ ಮಾಂಸ ರಕ್ತ ಹಂಚಿದ ಮಾತೆಯನ್ನು ಯೇಸುಕ್ರಿಸ್ತ ಸುತದೇವ ಅದೆಷ್ಟು ಪ್ರೀತಿಸಿ ಗೌರವಿಸಿರಬಹುದು. ಕ್ರಿಸ್ತ ಶತ ಶತಕ ನಾನ್ನೂರ ಐವತ್ತೊಂದರಲ್ಲೇ ಕಾಲ್ಸಿಡೋನ್ ಎಂಬಲ್ಲಿ ಬೆಂಜಂಟೈನ ಅರಸ ಮಾರ್ಸಿಯನ್ ಮಾತೆ ಮರಿಯಳ ಕಳೇಬರಹ ದೇಹವನ್ನು ಜೆರೂಸಲೇಮಿನಿಂದ ಕಾನ್ಸ್ಟ್ಯಾಂಟಿನೋಪಲ್ಲಿಗೆ ತೆಗೆದುಕೊಂಡು ಹೋಗಲು ಸಮಾಧಿಯನ್ನು ತೆರೆದಾಗ ಬರಿದಾದ ಸಮಾಧಿಯನ್ನು ಕಂಡು ಪ್ರೇಷಿತರೆಲ್ಲರೂ ಸರ್ವಶಕ್ತ ದೇವಸುತ ತನ್ನ ಮಾತೆಯನ್ನು ಸ್ವರ್ಗಕ್ಕೇರಿಸಿದ್ದಾರೆ ಎಂದು ವಿಶ್ವಾಸಿಸಿದ್ದರು. ಮಾತೆ ಮರಿಯಳ ಸ್ವರ್ಗ ಸ್ವೀಕಾರ ಎಷ್ಟು ಪುರಾತನವಲ್ಲವೇ? ಮಾತೆ ಮರಿಯಳ ಸ್ವರ್ಗ ಸ್ವೀಕಾರವನ್ನು ಮರಿಯಳ ಶ್ರೇಷ್ಠ ಭಕ್ತ ಸಂತ ಡಮಾಸಿನ್ ಇದೆಂತಹ ಸೌಭಾಗ್ಯ ಓ ಮೇರಿ ಮಾತೆಯೇ, ದೇವಕುವರನ ತಾಯಿಯೇ ಎಂದು ಉದ್ಗರಿಸಿದ್ದಾರೆ. ಬೈಬಲ್ನಲ್ಲಿ ಆದಿಕಾಂಡ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹನೋಕನು ದೇವರೊಂದಿಗೆ ನಡೆಯುತ್ತಾ ಕಣ್ಮರೆಯಾದ ಎಂದರೆ ಸ್ವರ್ಗಕ್ಕೇರಿಸಲ್ಪಟ್ಟ. ಅರಸರುಗಳ ಎರಡನೆಯ ಗ್ರಂಥ ಎರಡನೆಯ ಅಧ್ಯಾಯ ಹನ್ನೊಂದನೆಯ ವಚನದ ನಂತರ ಪ್ರವಾದಿ ಎಲೀಯ ಸುಂಟರ ಗಾಳಿಯಲ್ಲೇ ತೇಲಿ ಸ್ವರ್ಗಕ್ಕೇರುವುದರ ಉಲ್ಲೇಖವಿದೆ. ಧರ್ಮೋಪದೇಶ ಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಐದನೆಯ ವಚನದ ನಂತರ ಮೋಶೆ ಸ್ವರ್ಗಕ್ಕೇರುವುದರ ಅಸ್ಪಷ್ಟ ಉಲ್ಲೇಖವಿದೆ.
ಹಬಬೂಕನ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಮೂವತ್ತ್ಮೂರ ಮೂವತ್ತ್ಮೂರರಿಂದ ಮೂವತ್ತೇಳರವರೆಗೆ ಹಬಬೂಕನನ್ನು ದೇವದೂತರು ಸ್ವರ್ಗಕ್ಕೆ ಕರೆದೊಯ್ಯುವುದರ ಮಾಹಿತಿ ಇದೆ. ಆದರೆ ಮಾತೆ ಮರಿಯಳ ಸ್ವರ್ಗ ಸ್ವೀಕಾರ ಈ ಎಲ್ಲ ಮೇಲಿನ ವ್ಯಕ್ತಿಗಳಿಗಿಂತ ಅತಿ ಮುಖ್ಯ ಹಾಗೂ ಪ್ರಾಮುಖ್ಯತೆ ಪಡೆಯುತ್ತದೆ. ಕಾರಣ, ಮಾತೆ ಮರಿಯ ಅಮಲೋದ್ಭವಿಯು, ಯೇಸು ಕ್ರಿಸ್ತನ ತಾಯಿಯು, ದೇವರ ತಾಯಿಯೂ ಆಗಿದ್ದಾರೆ. ಇಂದಿನ ಮೊದಲನೇ ವಾಚನದಲ್ಲಿ ಮಹಿಳೆಯೊಬ್ಬಳು ಸೂರ್ಯಭೂಷಿತಳಾಗಿ ಆಕೆಯ ಪಾದದಡಿ ಚಂದ್ರನಿದ್ದು ತಲೆಯ ಮೇಲೆ ಹನ್ನೆರಡು ನಕ್ಷತ್ರ ಖಚಿತವಾದ ಕಿರೀಟವಿರುವುದರ ಉಲ್ಲೇಖವಿದೆ. ಈಕೆ ಘಟಸರ್ಪದೊಡನೆ ಹೋರಾಡುವ ಯೇಸು ಕ್ರಿಸ್ತನನ್ನು ಕಾಪಾಡಲು, ತನ್ನ ಜನರನ್ನು ಕಾಪಾಡಲು ದೇವರ ಮೊರೆ ಹೋಗುತ್ತಾಳೆ. ಯೇಸುವಿಗೆ ಜನನ ನೀಡಿದ ಸೌಭಾಗ್ಯವತಿಯಿಂದ ಕ್ರಿಸ್ತಾಧಿಪತ್ಯ ಸ್ಥಾಪಿತವಾಗುತ್ತದೆ. ಇಂದಿನ ಶುಭ ಸಂದೇಶದಲ್ಲಿ ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ಆ ಧನ್ಯತೆ ಕರುಳ ಕುಡಿ ಯೇಸುಕ್ರಿಸ್ತನ ಹಡೆವ ಸೌಭಾಗ್ಯದಿಂದ, ಪ್ರಭುವಿನ ತಾಯಿಯಾದ್ದರಿಂದ, ದೇವರಲ್ಲಿ ಆಕೆ ಇಟ್ಟ ವಿಶ್ವಾಸದಿಂದ ಲಭಿಸಿತು. ಕಥೋಲಿಕ ಧರ್ಮಸಭೆ ಸ್ವರ್ಗದ ರಾಣಿ ಮರಿಯಳಿಗೆ ವಿಶಿಷ್ಟ ಸ್ಥಾನವನ್ನು ಅಲಂಕರಿಸಿ ನೀಡಿ ಆಕೆಯ ವಿಜ್ಞಾಪನೆಗಳನ್ನು ನಮ್ಮ ಜೀವನದ ನೆರವಿಗೆ ಕೋರುತ್ತೇವೆ. ನಮ್ಮ ಐಹಿಕ ಪ್ರಯಾಣವು ಅಂತ್ಯವಲ್ಲ, ಬದಲಿಗೆ ನಮಗೆ ಶಾಶ್ವತ ಜೀವನದ ಉತ್ಸಾಹ, ಪ್ರೋತ್ಸಾಹ ಮಾತೆಯು ಸದಾ ನೀಡುತ್ತಾಳೆ. ಆಕೆಯಂತೆ ಪರಿಶುದ್ಧ ಜೀವನ, ಆಕೆಯಂತೆ ವಿನಯದ ಜೀವನ, ಆಕೆಯಂತೆ ಪ್ರೀತಿಯ ಜೀವನ, ಆಕೆಯಂತೆ ಭಕ್ತಿಯುತ ಜೀವನ, ಆಕೆಯಂತೆ ಸಹಕಾರದ ಜೀವನ, ಆಕೆಯಂತೆ ಕ್ರಿಸ್ತ ರೂಪಾಂತರದಲ್ಲಿ ವೈಭವೀಕರಿಸಲ್ಪಟ್ಟ ಜೀವನ ನಮ್ಮದಾಗಲು ಇಹ ಪರಗಳ ರಾಣಿ, ಸ್ವರ್ಗೀಯ ರಾಣಿಯ ನೆರವನ್ನು ನಾವು ಬೇಡೋಣ. ಅಂತೆಯೇ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದಂದು ಸ್ವಾ ಸ್ವತಂತ್ರವೆಂದರೆ ರಾಷ್ಟ್ರದೆಡೆಗಿರುವ ನಮ್ಮ ಜವಾಬ್ದಾರಿ, ಪ್ರೀತಿ, ಪ್ರಾರ್ಥನೆ ಮಾಡುವ ಮನಸ್ಸನ್ನು ಮಾಡುತ್ತಾ ರಾಷ್ಟ್ರವನ್ನು ಸದಾ ಕಾಯುತ್ತಿರುವ ಯೋಧ ರಕ್ಷಣಾ ಪಡೆಗಳಿಗಾಗಿ, ಆರಕ್ಷಕರಿಗಾಗಿ, ಸ್ವಯಂ ಸೇವಕರಿಗಾಗಿ ಸದಾ ಪ್ರಾರ್ಥಿಸಲು ಮರೆಯದಿರೋಣ. ಆಮೆನ್.